ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. U S ಎನಲ್ಲಿ ಇರುವಂಥ, ಅಮೆರಿಕದಲ್ಲಿರುವಂಥ ಚೈತ್ರ ಅನ್ನೋ ಒಂದು ಒಂದು ವಾಯ್ಸ್ ನೋಟ್ ಕಳಿಸಿದ್ದಾರೆ. ಅವರ ಪ್ರಶ್ನೆನ ನಾನು ಸರ್ಗೆ ಹೇಳ್ತೀನಿ. ಅವ್ರು ಏನು ಪ್ರಶ್ನೆ ಕಳಿಸಿದ್ದಾರೆ ಅಂದರೆ, ನೀವು ಮಹಾಭಾರತದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಮನಸ್ಸನ್ನು ದೇವರಲ್ಲಿ ಇಡಬೇಕು, ದೇವರಲ್ಲಿ ಇಡಬೇಕು ಅನ್ನೋ ಮಾತನ್ನು ತಾವು ಹೇಳಿದ್ರಿ.
ದೇವರಲ್ಲಿ ಇಡಬೇಕು ಅಂತ ಬಂದಿದ್ದು.
ಬಟ್ ಅದು ಹೆಂಗೆ ಸಾಧ್ಯ ಅನ್ನೋ ಪ್ರಶ್ನೆನ ಅವ್ರು ಕೇಳ್ತಾರೆ. ದೇವರಲ್ಲಿ ನಾವು ಇಡೋದು ಅಂದರೆ ಏನು ಆ್ಯಕ್ಚುಲಿ ಅಂದರೆ, ಈಗ ನಾವು ನಮ್ಮ ಪ್ರತಿದಿನದ ಲೈಫಲ್ಲಿ ನಾವು ಏನೇನೋ ಕೆಲಸಗಳು ಮಾಡ್ತಿರ್ತೀವಿ, ನಾವು ಮೀಟಿಂಗ್ ಮಾಡ್ತೀವಿ, ನಾವು ಇನ್ನೊಂದೇನೋ ಮಾಡಿ ಮಕ್ಕಳಿಗೆ ಪಾಠ ಹೇಳ್ತೀವಿ, ಅಥವಾ ನಾವು ಬಟ್ಟೆ ಮಡಚ್ತೀವಿ, ಏನೋ ಒಂದು ದೈನಂದಿನ ಚಟುವಟಿಕೆಗಳಲ್ಲಿದ್ದಾಗ ದೇವರಲ್ಲಿ ಇಡೋದು ಹೆಂಗೆ ಸಾಧ್ಯ? ನಮಗೆ ಆ ಕೆಲಸದ ಬಗ್ಗೆ ಅಂದರೆ ನಾವು ಏನು ಕೆಲಸ ಮಾಡಬೇಕಾಗಿದೆಯೋ ಆ ಕೆಲಸದ ಬಗ್ಗೆ ಒಂದು ತಾದಾತ್ಮ್ಯ ಹೋಗೋ ಸಾಧ್ಯತೆ ಇದೆ, ನಾವು ಅನ್ಯ ಮನಸ್ಕರಾಗೋ ಸಾಧ್ಯತೆ ಇದೆ, ಅಲ್ಲಿ ನಮಗೆ ತೊಂದರೆ ಆಗೋ ಸಾಧ್ಯತೆ, ಈ ಥರದ್ದು ಒಂದು ಪ್ರಶ್ನೆ ಇದೆ. ಹೇಗೆ ಇದು ಅನ್ನೋದು, ಅಂದರೆ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಪ್ರಶ್ನೆ ಅನಿಸುತ್ತೆ ಬಹುಶಃ.
ಹೌದು, ತುಂಬ ಪ್ರಾಕ್ಟಿಕಲ್ ಆದ ಪ್ರಶ್ನೆ, ಪ್ರಾಕ್ಟಿಕಲ್ ಆದ ಪ್ರಶ್ನೆ, ತುಂಬ ಪ್ರಾಮಾಣಿಕವಾದ ಪ್ರಶ್ನೆ. ಅಂದರೆ ಈಗ ಆ ದೇವರಲ್ಲಿ ಆ ಥರ ಮನಸ್ಸನ್ನು ಇಡಬೇಕು, ಆ ಥರ ಸಾಧನೆಗೆ ಹೋಗಬೇಕು ಅಂತ ಇದೆ. ಆದರೆ ಇಲ್ಲೊಂದು ಲೈಫ್ ಇದೆ, ಈ ಲೈಫನ್ನು ಬಿಡೋದಕ್ಕಾಗೋದಿಲ್ಲ, ಕಮಿಟ್ಮೆಂಟ್ಗಳಿದೆ, ಕಟ್ಟುಪಾಡುಗಳಿವೆ, ಮತ್ತು ಇದು ಇಷ್ಟದ ಬದುಕು ಹೌದು ಅಂತಂದಾಗ ಅದು ಎರಡನ್ನು ಸೇರಿಸ್ಕೊಳ್ಳೋದು ಹೇಗೆ ಅಂತ ಅನ್ನುವ ಅಂಶ ಅಂತ. ಇದಕ್ಕೆ ಏನು ಅಂತ ಅಂದರೆ, ಒಂದು ಪ್ರಧಾನವಾಗಿ ಬದುಕಿನ ಗುರಿ ದೇವರು ಅನ್ನೋದು ನಿಶ್ಚಯ ಆಗಬೇಕು. ಪ್ರಧಾನವಾದ ಗುರಿ, ನಮ್ಮ ಬದುಕಿನ ಮುಖ್ಯ ಗುರಿ ಅದು ಅನ್ನೋದು ನಿಶ್ಚಯ ಆಗಬೇಕು. ಉಳಿದಂತೆ ಅದಕ್ಕೆ ಬೇಕಾದ ಸಾಧನೆ ಅಂದರೆ ಮೋಕ್ಷವೋ ಭಗವಂತನಲ್ಲಿ ಸೇರೋದೋ ಏನೋ ಒಂದು ಇದೆಯಲ್ಲ, ಇದಕ್ಕೆ ಬೇಕಾದ ಸಾಧನೆಗೆ ಹೊತ್ತು ಅಂತ ಇದೆ, ಅದರ ಸಮಯ ಅಂತ ಇದೆ. ಆ ಸಮಯವನ್ನು ಅದಕ್ಕೆ ಕೊಟ್ಕೊಳ್ಬೇಕು ಅಂತ. ಈಗ ಉದಾಹರಣೆಗೆ ನಮ್ಮ ಹಿಂದೆ ಕೂಡ ಇದ್ದಿದ್ದೇನೆಂದರೆ, ಸಂಧ್ಯಾಕಾಲಗಳು ಅಂತ ಏನಿದೆಯೋ ಅದನ್ನು ಭಗವತ್ ಸ್ಮರಣೆಗೆ, ಭಗವತ್ ಸೇವೆಗೆ, ಪೂಜೆಗೆ ಅಂತ ಇಡ್ತಾ ಇದ್ರು. ಸಂಧ್ಯಾಕಾಲ ಅಂದರೆ ರಾತ್ರಿ ಮುಗಿದು ಬೆಳಗಾಗುವ ಸಮಯ, ರಾ ಹಗಲು ಮುಗಿದು ರಾತ್ರಿ ಆಗುವ ಸಮಯ, ನಡು ರಾತ್ರಿ, ನಡು ಮಧ್ಯಾಹ್ನ, ಹೀಗೆಲ್ಲ ಸಂಧ್ಯಾ ಸಮಯ ಅಂತ ಪ್ರಧಾನವಾದದ್ದು ಎರಡು.
ಓಕೆ.
ಬೆಳಗ್ಗೆ ಬೆಳಗಾಗ್ತಾ ಇದೆ, ರಾತ್ರಿ ಮುಗಿದಿದೆ. ಸಂಜೆ ರಾತ್ರಿ ಮುಗಿತಾ, ಹಗಲು ಮುಗಿತಾ ಇದೆ, ರಾತ್ರಿ ಆಗ್ತಾ ಇದೆ, ಸಂಧ್ಯಾಕಾಲ. ಈ ಕಾಲವನ್ನು ಭಗವತ್ ಸ್ಮರಣೆಗೆ ಅಂತ, ಅಂದರೆ ಈ ಸಾಧನೆ ಇತ್ಯಾದಿಗಳಿಗೆ ಅಂತಲೇ ಅವರು ಇಡ್ತಾ ಇದ್ದರು. ಆ ಕಾಲವನ್ನು ಅದಕ್ಕೆ ಇಡಬೇಕಾಗಿದೆ ದಿನದಲ್ಲಿ, ಆ ಕಾಲವನ್ನು ಅದಕ್ಕೆ ಇಡಬೇಕಾಗಿದೆ. ಆ ಕಾಲಕ್ಕೆ ಅದು ಸುಮ್ಮನೆ ಈ ಟೈಮಲ್ಲಿ ಇದು ಅಂತ ಸೆಟ್ ಮಾಡಿದ್ದಲ್ಲ. ಇವಾಗ ಶಾಲಾ ಕಾಲೇಜುಗಳಲ್ಲಿ ಪಿರಿಯಡ್ಗಳನ್ನು ಹಂಚ್ತಾರಲ್ವ, ಅದಕ್ಕೇನು ಲಾಜಿಕ್ಕು ಅಂದರೆ ಒಟ್ಟು ಇಷ್ಟು ಪೀರಿಯಡ್ ಆಗಬೇಕು, ಇದಾದಮೇಲೆ ಇದು ಹೀಗೇನೋ ಇರುತ್ತೆ. ಹೀಗೆ ಪೀರಿಯಡ್ ಹಂಚಿರೋದಲ್ಲ ಇದು. ಬಟ್ ಆ ಕಾಲ ಇದೆಯಲ್ಲ, ಸಂಧ್ಯಾಕಾಲ ಅನ್ನೋದೇನಿದೆ, ಪ್ರಕೃತಿ ಮಂಡಲದಲ್ಲಿ ಸಹಜವಾಗಿ ನಾವು ಅಧ್ಯಾತ್ಮದ ಸಾಧನೆಗೆ ಅಥವಾ ಭಗವಂತನ ಉಪಾಸನೆಗೆ ಸೂಕ್ತವಾದ ವಾತಾವರಣ ಇರುತ್ತೆ, ಹೊರಗೆ ಪ್ರಕೃತಿಯಲ್ಲಿರುತ್ತೆ ಆ ಗುಣಧರ್ಮ.
ಓಕೆ ಓಕೆ
ಹಾಗಾಗಿ ಆ ಸಮಯ ಅದಕ್ಕೆ, ಉಳಿದ ಸಮಯ ಕರ್ತವ್ಯಗಳಿಗೆ. ಉಳಿದ ಸಮಯ ಇದೆಯಲ್ಲ, ನಿದ್ರೆಯ ಸಮಯ ನಿದ್ರೆಗೆ, ಆಹಾರದ ಸಮಯ ಆಹಾರಕ್ಕೆ, ವೃತ್ತಿಯ ಸಮಯ ವೃತ್ತಿಗೆ ಅಂತಲೇ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದು ಅಂತ ಅಲ್ಲ. ಭಗವತ್ ಸ್ಮರಣೆ ಅಥವಾ ಭಗವಂತನ ಉಪಾಸನೆ, ಭಗವಂತನ ಧ್ಯಾನ ಅಂತ ಅಲ್ಲ. ಆ ಸಮಯದಲ್ಲಿ ಅದು, ಉಳಿದ ಸಮಯದಲ್ಲಿ ನಾವೇನು ಮಾಡ್ತೀವೋ ಅದೇ ಕೆಲಸ, ನಮ್ಮ ವೃತ್ತಿ ಏನಿದೆಯೋ ಅದನ್ನೇ ಮಾಡಬೇಕಾಗಿರೋದು ಅಂತ. ಹಾಗಾಗಿ ಎಲ್ಲ ಸಮಯದಲ್ಲಿ ದೇವರನ್ನು ನೆನೆಸ್ಕೊಳ್ಳೋದು ಅಂತ ಅಂದರೆ ಪ್ರಾಕ್ಟಿಕಲ್ ಅಲ್ವೇ ಅಲ್ಲ. ಈಗ ಅರ್ಜುನ ಯುದ್ಧಕ್ಕೆ ನಿಂತ್ಕೊಂಡಿದ್ದಾನೆ. ಅರ್ಜುನ ಈಗ ಅವನು ಏನು ಮಾಡಬೇಕು ಯುದ್ಧಕ್ಕೆ ನಿಂತಾಗ? ದೇವರ ಸ್ಮರಣೆ ಮಾಡ್ಕೊಂಡು ಯುದ್ಧ ಮಾಡು ಅನ್ನೋದು ಬೇರೆ. ಯುದ್ಧ ಮಾಡ್ತಾ ಇರುವ ಕಾಲದಲ್ಲಿ ತನ್ನಲ್ಲಿರುವ ಬಾಣ, ತನ್ನ ಇದು, ತನ್ನ ಗುರಿ, ಅದು ಎಷ್ಟು ದೂರ, ಅವನೆಲ್ಲಿದ್ದಾನೆ, ಹೇಗೆ ಬಿಡಬೇಕು, ತಲೆಗ ಕುತ್ ಕತ್ತಿಗ, ಆ ಅದರ ಇದೇನು, ಈ ಎಲ್ಲ ತಂತ್ರಗಳಷ್ಟು ಅವನಿಗೆ ತಲೆಯಲ್ಲಿ ಓಡ್ತಾ ಇರಬೇಕಲ್ವ. ಆಗ ಓಡಬೇಕಾಗಿರೋದು ಅದೇ ಅಲ್ವಾ.
ಹೌದು.
ಆಗ ಭಗವತ್ ಸ್ಮರಣೆ ಎಲ್ಲ ಬರ್ತಾ ಬರ್ತಾ ಕೂತ್ರೆ ಅವನು ಯುದ್ಧ ಎಲ್ಲಿ ಮಾಡೋಕ್ಕಾಗತ್ತೆ? ಆಗೋದಿಲ್ಲ. ಹಾಗಾಗಿ ಆ ಅರ್ಥ ಅಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಯಾವ ಕೆಲಸವನ್ನು ಮಾಡ್ತಾ ಇದೀವೋ ಆ ಕೆಲಸದಲ್ಲೇ ಮನಸ್ಸನ್ನು ನೆಡಬೇಕು, ಸಂಶಯನೇ ಇಲ್ಲ. ಯಾಕೆಂದರೆ ಮನಸ್ಸನ್ನು ಯಾವ ವಿಷಯದಲ್ಲಿ ತೊಡಗಿಸ್ತೀವೋ ಆ ಕೆಲಸ ಆಗ ನಡೀತಾ ಇರುತ್ತೆ, ಆ ಕೆಲಸ ಆಗ ನಡೀತಾ ಇರುತ್ತೆ. ಈಗ ನಾನು ನಾವು ಮಾತಾಡ್ತಾ ಇದ್ದೀವಿ ಅಂದರೆ ನಮ್ಮ ಮನಸ್ಸು ಇದರಲ್ಲೇ ಇದೆ. ಒಂದು ಕ್ಷಣ ನಿಮ್ಮ ಮನಸ್ಸು ನನ್ನ ಮನಸ್ಸು ಆ ಕಡೆ ಹೋದರೆ ನಾವೇನು ಹೇಳ್ತಾ ಇದ್ದೀವೋ ಅದು ಬಿಟ್ಟೋಗ್ಬಿಡುತ್ತೆ. ಕೇಳುವವರು ಹಾಗೇನೆ, ಅವರು ಇದನ್ನೇ ಗಮನ ಕೊಟ್ಟು ಕೇಳ್ತಾ ಇದ್ದರೆ, ಅಂದರೆ ಗಮನ ಕೊಡೋದು ಅಂದ್ರೆ ಏನು, ಮನಸ್ಸನ್ನು ಇದಕ್ಕೆ ಇಟ್ಟರೆ ಇದು ಅದೇ ಹೊತ್ತಿಗೆ ಆ ಕಡೆ ಎಲ್ಲೋ ಗಮನ ಕೊಟ್ಟರೆ ಆ ಹೊತ್ತಲ್ಲಿ ಏನು ಹೇಳಿದ್ವೋ ಅದು ಅವ್ರನ್ನ ನಿಲ್ ನಿಲ್ಲೋದಿಲ್ಲ ಅಂತ. ಹಾಗೆ ವೃತ್ತಿಯಲ್ಲಿ ಯಾವ ಕೆಲಸ ಮಾಡ್ತಾ ಇರ್ತೀವೋ ಅದಕ್ಕೆ ಗಮನ ಕೊಟ್ಟರೆ ಮಾತ್ರ ಅದು ಚೆನ್ನಾಗಾಗತ್ತೆ. ಆದರೆ ಎರಡು ತರಹದ್ದಿದೆ ಕೆಲಸಗಳನ್ನು ಮಾಡುವಾಗ. ಕೆಲವು ಕೆಲಸಗಳನ್ನು ಬೇರೆ ಯೋಚನೆ ಮಾಡ್ತಲೂ ಮಾಡೋದಕ್ಕೆ ಬರುತ್ತೆ. ಅವರು ಒಂದು ಚೈತ್ರ ಉದಾಹರಣೆ ಕೊಡುವಾಗ ಹೇಳಿದ್ರು, ಈಗ ಬಟ್ಟೆ ಮಡಚೋದು ಈ ಥರದ ಕೆಲಸ ಮಾಡುವಾಗ ನಾನು ಇತ್ತೀಚೆಗೆ ರಾಮಾಯಣ ಇದರಲ್ಲೇ ತೊಡಗಿರೋದ್ರಿಂದ ರಾಮನ ನೆನಪೇ ಬರ್ತಾ ಇರುತ್ತೆ ಅಂತ ಅಂದರು. ಅಂದರೆ ಕೆಲವು ಕೆಲಸ ಮಾಡ್ತಾ ಇರುವಾಗ ಬೇರೆ ಯೋಚನೆಗಳು ಬರಬಹುದು, ನಮಗೂ ಬರುತ್ತೆ. ನಾವು ಕಾರ್ ಡ್ರೈವಿಂಗ್ ಮಾಡ್ಕೊಳ್ತಾ ಹೋಗುವಾಗ ಪ್ರ ಪ್ರತಿಕ್ಷಣ ರಸ್ತೆ ನೋಡ್ತಾ ಇರಲ್ಲ, ಏನೇನೋ ಯೋಚನೆ ಬರುತ್ತೆ. ಅಂದರೆ ನಿಯತವಾಗಿ ಮಾಡುವ ಕೆಲಸಗಳನ್ನು ಮಾಡುವಾಗ ಮನಸ್ಸು ಅದರಲ್ಲಿ ತೊಡಗಬೇಕು ಅಂತ ಇಲ್ಲ, ಅದು ತನ್ನಷ್ಟಕ್ಕೆ ನಡೀತಾ ಇರುತ್ತೆ. ಆ ಅಂಥ ಸಮಯದಲ್ಲಿ ಭಗವತ್ ಚಿಂತನೆಯನ್ನು ಸಚ್ಚಿಂತನೆಯನ್ನು ಮಾಡ್ತಾ ಇರಬೇ ಇರಬೇಕಾಗತ್ತೆ ಅಂತ. ಯಾಕೆಂದರೆ ಅದು ಇಡೀ ದಿವಸದಲ್ಲಿ ಎಲ್ಲೂ ಇಲ್ಲ, ಸಂಜೆ ಒಂದು ಅರ್ಧ ಗಂಟೆ ಕೂತ್ಕೊಂಡ್ಬಿಡ್ತೀನಿ ಅಂದರೆ ಅದು ಬರೋದಿಲ್ಲ. ಹಾಗಾಗಿ ಅದಕ್ಕೊಂದು ಲಿಂಕ್ ಇರಬೇಕು, ಅದಕ್ಕೊಂದು ಸಂಬಂಧ ಇರಬೇಕು ಆಯಾ ಇದರಲ್ಲಿ ಅಂತ.
ಕರೆಕ್ಟ್.
ಉಳಿದಂತೆ ನಾವೇನು ವೃತ್ತಿ ಮಾಡ್ತೀವೋ ಅದನ್ನು ಅದರಲ್ಲಿ ನಮ್ಮನ್ನು ತೊಡಗಿಸ್ಕೊಳ್ಬೇಕು. ಅದನ್ನೆಲ್ಲ ಕಿತ್ಕೊಂಡು ಬರೋದು ಅಂತ ಅಂದರೆ ಅದು ನಿವೃತ್ತಿ ಮಾರ್ಗ. ಅಂದರೆ ಬದುಕಿನಲ್ಲಿ ಏನು ಮಾಡೋದಿಲ್ಲ ನಾನು, ನಾನು ವೃತ್ತಿ ಮಾಡೋದಿಲ್ಲ, ನನ್ನ ಕಮಿಟ್ಮೆಂಟ್ಗಳಿಲ್ಲ, ನಾನು ಯಾವುದಕ್ಕೂ ಬದ್ಧನಲ್ಲ, ನಾನು ಯಾರನ್ನೂ ಸಾಕಬೇಕಾಗಿಲ್ಲ, ನನಗೂ ಏನೋ ಬೇಕಾಗಿದೆ ಅಂತ ಇಲ್ಲ. ಹಾಗೆ ನಿವೃತ್ತಿ ಮಾರ್ಗಕ್ಕೆ ಹೋದರೆ ಅವನು ಬೇರೆ ಏನೂ ಯೋಚನೆ ಮಾಡಲೇಬೇಕಾಗಿಲ್ವಲ್ಲ, ಅವನು ಭಗವಂತನ ಮಾತ್ರ ತುಂಬಿಕೊಳ್ಬೋದು. ಈ ಬದುಕಲ್ಲಿದ್ದೀವಿ ಅಂತಂದಾಗ ನಮ್ಮ ವೃತ್ತಿ, ಅದಕ್ಕೆ ಕೊಡುವ ಸಮಯ, ಶ್ರಮ ಇದೆಲ್ಲವನ್ನೂ ಕೊಡಬೇಕಾಗತ್ತೆ. ಹಾಗೆ ಮಾಡುವ ಕೆಲಸಗಳಿವೆಯಲ್ಲ ಅವೆಲ್ಲವೂ ಈ ಸಾಧನೆಗೆ ಪೂರಕವಾದ ಕೆಲಸಗಳನ್ನಾಗಿ ಮಾಡೋ ಮಾಡೋದಕ್ಕೆ ಬರುತ್ತೆ ಅಂತ. ನಾವೀಗ ಮಾಡುವ ವೃತ್ತಿಯನ್ನು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂದರೆ ಸೃಷ್ಟಿಗೆ ಅನುಕೂಲವಾಗುವ ವೃತ್ತಿ ಮಾಡ್ತೀವ, ಪ್ರತಿಕೂಲವಾದ ವೃತ್ತಿ ಮಾಡ್ತೀವ ಅಂತ ಬೇಕು ಅಂತ. ನಾ ಮಾಡುವ ಕೆಲಸ ನಾ ಮಾಡುವ ಕೆಲಸ ಸೃಷ್ಟಿಗೆ ಅನುಕೂಲವಾದದ್ದು ಅಂದರೆ ಮುಗೀತು ಅಂತ. ಒಬ್ಬ ವಿಜ್ಞಾನಿ ಸಂಶೋಧನೆ ಮಾಡ್ತಾ ಇದ್ದಾನೆ, ಒಬ್ಬ ರೈತ ಬೆಳೀತಾ ಇದ್ದಾನೆ, ಒಬ್ಬ ಶಿಕ್ಷಕ ಪಾಠ ಮಾಡ್ತಾ ಇದ್ದಾನೆ, ಸೃಷ್ಟಿ ವಿರೋಧಿ ಕ್ರಿಯೆಗಳೇನಿದೆ ಇದರಲ್ಲಿ? ಏನಿಲ್ಲ ಅಂತ. ಆದರೆ ಒಬ್ಬ ರಾವಣ ಮಾಡ್ತಾ ಇದ್ದಿದ್ದೇನಾಗತ್ತೆ, ಒಬ್ಬ ರೌಡಿ ಮಾಡ್ತಾ ಇದ್ದಿದ್ದೇನಾಗತ್ತೆ, ಒಬ್ಬ ಭ್ರಷ್ಟಾಚಾರಿ ಮಾಡ್ತಾ ಇದ್ದಿದ್ದೇನಾಗತ್ತೆ? ಸೃಷ್ಟಿ ವಿರುದ್ಧವಾದದ್ದ ನಿನ್ನ ಸಾಧನೆಗೆ ವಿರುದ್ಧ ಆಯ್ತದು. ಸೃಷ್ಟಿಗೆ ಪೂರಕವಾದದ್ದ ಅಂದರೆ ನೀನೇನೋ ದೇವ್ರ ಕೆಲಸನೇ ಮಾಡ್ತಾನೆ ಅಂತ ಸಾ ಅಂತ ಅಲ್ಲ. ಸಾಫ್ಟ್ವೇರ್ ಇಂಜಿನಿಯರ್ ಒಬ್ಬ ಕೆಲಸ ಮಾಡ್ತಾ ಇದ್ದಾನಪ್ಪ, ಯಾವುದೋ ಕಂಪ್ನಿ ಬೇಕಾಗಿರೋ ಏನೋ ಸಾಫ್ಟ್ವೇರ್ ಬರಿತಾ ಇದ್ದಾನೆ ಅವನು ಅಂದರೆ ಇಲ್ಲಿ ಭಗವಂತನ ಕೆಲಸ ಏನಿದೆ ಅಂತ ಯೋಚನೆ ಮಾಡಬೇಕಾಗಿಲ್ಲ. ಸೃಷ್ಟಿ ವಿರೋಧಿ ಕ್ರಿಯೆ ಅಲ್ಲ ಅದು, ಸೃಷ್ಟಿಯಲ್ಲಿರುವ ಯಾರಿಗೋ ಉಪಕಾರವಾಗುವ ಕ್ರಿಯೆ ಅದು, ಸಹಕಾರವಾಗುವ ಕ್ರಿಯೆ ಅದು ಅಂತ. ಹಾಗಾಗಿ ಇಂತಹ ಕ್ರಿಯೆಗಳನ್ನು ಮಾಡ್ಕೊಳ್ತಾ ಹೋಗೋದ್ರಲ್ಲಿ ಇದನ್ನು ಮೀರಿ ಸೇವಾ ಕಾರ್ಯಗಳು ಅಂತ ಒಂದಿರತ್ತಲ್ಲ, ಸೃಷ್ಟಿಗೆ ಬೇಕಾದ್ದನ್ನು ನೀವು ಮರ ನೆಡೋದಿರ್ಬೋದು, ಯಾರಿಗೋ ಇಲ್ಲದೆ ಇರೋರಿಗೆ ಧನ ಸಹಾಯ ಮಾಡೋದಿರ್ಬೋದು, ಬೇರೆ ಬೇರೆ ತರಹದ ಸಹಕಾರಗಳನ್ನು ಕೊಡೋದಿರ್ಬೋದು, ಇಂಥವೆಲ್ಲ ಭಗವತ್ ಕಾರ್ಯ ಅಂತಲೇ ಕರೆಸ್ಕೊಳ್ಳುತ್ತೆ ಅಂತ. ಇದೇ ಇದೇ ಇರೋದು. ಇವೆಲ್ಲವೂ ಕೂಡ ಭಗವಂತನ ಕಾರ್ಯವೇ ಆಗುವಂತೆ ಕಾರ್ಯ ಮಾಡಬೇಕು ಅಂತ. ಅವನ ನೆನಪು ಪದೇ ಪದೇ ಬರೋದಕ್ಕೆ ಬೇಕಾಗುವಂತೆ ವಾತಾವರಣ ಇಟ್ಕೋಬೇಕು. ಓದಬೇಕು, ಕೇಳಬೇಕು, ನೋಡಬೇಕು, ಇಂಥವೆಲ್ಲ ಆ ನೆನಪಿನಿಂದ, ಅವನ ನೆನಪಿನಿಂದ ನಮ್ಮನ್ನು ಹೊರಗೆ ಹಾಕೋದಿಲ್ಲ. ಈಗ ನೆನಪು ಅನ್ನೋದು ಏನು ಅಂದರೆ ಸರ್, ಯಾರ ಜೊತೆಗಿರ್ತಾರೋ ಅವ್ರ ನೆನಪು ದಿನ ಇರುತ್ತೆ. ಹತ್ತು ವರ್ಷ ಒಬ್ಬನು ಸಿಕ್ಕಿಲ್ಲ ಅಂತಂದರೆ, ಸಿಕ್ಕಿಲ್ಲ ಒಬ್ಬ ಹತ್ತು ವರ್ಷ ಆಯ್ತು ಅವ್ನು ಸಿಗದೆ ಅಂದರೆ ವರ್ಷದಲ್ಲಿ ಎಷ್ಟು ಸಲ ಅವ್ನು ನೆನಪಾಗ್ತಾನೆ ಅಂತ ಬೇಕು ಸರ್. ನಾವು ಎಷ್ಟು ಎಷ್ಟು ಅವರಿಂದ ದೂರ ಇರ್ತೀವೋ ಅಷ್ಟು ಅಷ್ಟು ಅವ್ರ ನೆನಪು ಕಡಿಮೆ ಆಗ್ತಾ ಹೋಗುತ್ತಲ್ವ, ಅವರದ್ದು ಆ ವಿಷಯದ್ದು ಕಡಿಮೆ ಆಗ್ತಾ ಹೋಗುತ್ತೆ. ದೇವರನ್ನ ಅದೇ ಗುರಿ ಅಂತಾದಾಗ ದೇವರ ನೆನಪು ಹೆಚ್ಚು ಹೆಚ್ಚು ಬರೋದಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಯಾರಿಗೋ ಒಂದು ಸಹಾಯ ಮಾಡಿದ್ವಿ, ನಮ್ಮಲ್ಲಿರೋದೇನೋ ಕೃಷ್ಣಾರ್ಪಣ ಅಂತ ಮಾಡು ಅಂತ ಹೇಳ್ತಾರೆ, ಶಿವಾರ್ಪಣ ಅಂತ ಮಾಡು. ಏನರ್ಥ ಅಂದರೆ ಕೊಟ್ಟಿದ್ದು ಯಾರಿಗೆ? ಇಲ್ಲಿ ಅನ್ನ ಹಾಕಿದೆಯಾ ಯಾರಿಗೋ ಒಬ್ಬನಿಗೆ, ಹಸಿದವನಿಗೆ. ಇದು ಕೃಷ್ಣನಿಗೆ ಅರ್ಪಣೆ, ಇದು ಶಿವನಿಗೆ ಅರ್ಪಣೆ. ಅಂದರೆ ಅವನೆಲ್ಲಿಂದ ಬಂದ, ಅವನಿಗೆ ಯಾವತ್ತು ಹಸಿವಾಗಿತ್ತು ಕೃಷ್ಣನಿಗೆ ಶಿವನಿಗೆ? ಅಂದರೆ ನೀನು ಮಾಡಿದ ಈ ಕ್ರಿಯೆಯಲ್ಲಿ ನೀನು ಅವನನ್ನು ನೆನಪು ಮಾಡಿಕೊಂಡೆ ಭಗವಂತನನ್ನು ಅಂತ. ಹೀಗೆ ಮಾಡುವ ಕ್ರಿಯೆಗಳೆಲ್ಲವೂ ಅವನನ್ನು ನೆನಪಿಸ್ತಾ ಹೋಗುವಂತೆ ಅಭ್ಯಾಸ ಮಾಡಿಕೊಂಡ್ರೆ ಆವಾಗ ಅವನ ನೆನಪು ಸದಾ ಇರುತ್ತೆ. ನಮ್ಮ ವೃತ್ತಿ ಪ್ರವೃತ್ತಿ, ನಮ್ಮ ಬದುಕು, ನಮ್ಮ ಬದುಕಿನ ಸುಖ ಇದು ಕಳೆದು ಹೋಗೋದಿಲ್ಲ. ಹಾಗೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸರ್ ನೀವು.
ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣವ್ರು ಹೇಳಿರೋದು
ಹೌದು, ಕಾಯಕ್ಕೆ ಕೈಲಾಸ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತೆಲ್ಲ ಬಂದರೂ ಅದು ಇದರ ಹಿನ್ನೆಲೆಯಲ್ಲೇ.
ಇದ್ರ ಇದರ ಹಿನ್ನೆಲೆಯಲ್ಲಿ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ, ನೀವು ಭಾಳ ಬ್ಯೂಟಿಫುಲ್ ಆಗಿರೋ ಒಂದು ಪಾಯಿಂಟ್ ತಂದ್ರಿ ನೀವು. ಅಂದರೆ ನೀವು ನೀವು ಕೆಲಸ ಮಾಡ್ತಾ ಇದ್ರಲ್ಲ, ಸೃಷ್ಟಿಗೆ ಪೂರಕವಾಗಿ ಮಾಡ್ತಾ ಇದ್ದೀರಾ ಅಥವಾ ಮಾರಕವಾಗಿ ಮಾಡ್ತಾ ಇದ್ದೀರಾ ಅಂತನೋ ಪ್ರಶ್ನೆ ಬಂದಾಗ, ಅಂದರೆ ಸೃಷ್ಟಿಗೆ ಪೂರಕವಾಗಿ ನೀವು ಮಾಡ್ತಾ ಇದ್ದೀರಾ ಅಂದರೆ ನೀವು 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 ಭಗವತ್ ಚಿಂತನೆ ಮಾಡ್ತಾ ಇದ್ದೀರಾ ಅಂತಲೇ ಅರ್ಥ ಒಂದು ರೀತಿಯಿಂದ ಅದು.
ಹಾಂ ಹೌದು, ಸೃಷ್ಟಿ ಯಾರದ್ದು ಅವನಿಗೆ ಉಪಕಾರ, ಅವನ ಅವನ ಅವನಿಗೆ ಸಹಕಾರ ಆದಂಗೆ ಆಯ್ತಲ್ವಾ?
ಎಸ್ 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 ಹಾಂ. ಸೊ ಅದ್ರ ಬಟ್ ಅದ್ರಲ್ಲಿ ಒಂದು ಇನ್ನೊಂದು ಸಂ ಒಂದು ಅಂದರೆ ನಾನು ಸುಮ್ ನನ್ನ ತಲೆಗೆ ಬಂತು ಅಂದರೆ, ಒಬ್ಬ ವಿಜ್ಞಾನಿ ಅವನು ಹಳ್ಳಿಗಳಿಗೆ ನೀರನ್ನು ತಲುಪಿಸೋದು ಹೇಗೆ ಅನ್ನೋದು ಯೋಚನೆನಾದರೂ ಮಾಡ್ಬೋದು, ಇಲ್ಲ ಅವನು ಒಂದು ಆಟಮ್ ಬಾಂಬನ್ನು ಕ್ರಿಯೇಟ್ ಮಾಡ್ಬೋದು. ಅಂದರೆ ಅಂದರೆ ವಿಜ್ಞಾನಿ ಆಗಿದ್ದವನು ಮಾರಕ ಮಾಸ್ತ್ರ ಮಾರಕಾಸ್ತ್ರವನ್ನು ಕಂಡುಹಿಡಿಬೋದು. ಸೊ ಹಾಗೆ ಅಂದರೆ ನಾನೊಬ್ಬ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ವೈರಸ್ ಕೂಡ ಕಂಡುಹಿಡಿಬೋದು.
ಹಾಂ, ಅಲ್ಲಿ ಅಲ್ಲೂ ಒಂದಿದೆ ಈಗ. ಹಾಂ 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 ಇದೆ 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 ವೈರಸ್ ಕೂಡ ಕಂಡುಹಿಡ್ಬೋದು. ಅದಲ್ವಾ ಅಂತ ನೋಡ್ಕೋಬೇಕಾಗಿದೆ. ನಾನು ಮಾಡ್ತಾ ಇರೋ ಕೆಲಸದಿಂದ ಅಂಥದ್ದೇನಾಗತ್ತಾ ಅಂತ ನೋಡ್ಕೋಬೇಕು. ಅದು ಸೃಷ್ಟಿ ವಿರೋಧಿ ಕ್ರಿಯೆ ಆಗಿಬಿಡುತ್ತೆ. ಅದನ್ನು ಭಗವದ್ ವಿರೋಧಿ ಕ್ರಿಯೆ ಅಂತ ಕರೀತಾರೆ ನಮ್ಮಲ್ಲೀಗ. ದೇವರಿಗೆ ವಿರುದ್ಧವಾಗೋ ಹೋಗೋದು ಅಂದರೆ ನಮ್ಮಲ್ಲಿ ನಾಸ್ತಿಕ ಆಸ್ತಿಕ ಅನ್ನೋದಕ್ಕೆ ಏನು ಪರಿಕಲ್ಪನೆ ಇದೆ ಅಂತ ಅಂದರೆ, ದೇವರನ್ನು ನಂಬೋನು ಆಸ್ತಿಕ, ದೇವರನ್ನು ನಂಬದೇ ಇರೋ ನಾಸ್ತಿಕ ಅನ್ನೋದು ಮೇಲಿನ ವಿಷಯ ಆಗೋಯ್ತು. ದೇವರ ಉದ್ದೇಶಕ್ಕೆ ವಿರುದ್ಧವಾಗಿ ಹೋದರೆ ನೀನು ಆಸ್ತಿಕನ ನಾಸ್ತಿಕನ ಅಂತ ಬೇಕು ಅಲ್ವಾ? ದೇವರನ್ನು ನಂಬುತ್ತಾನೆ, ಪೂಜೆ ಮಾಡ್ತಾನೆ, ಹೋಗ್ತಾನೆ ಅನ್ನೋದು ಸರಿ.
ಹ್ಞೂ
ಸೃಷ್ಟಿ ಹಾಳು ಮಾಡ್ತಾ ಇದ್ರೆ ನೀನು ಅಲ್ವಾ?
ಓ ಹೋ ಹ್ಞೂ ಓಕೆ
ಸೃಷ್ಟಿ ಹಾಳು ಮಾಡುವ ಕೆಲಸ ಮಾಡಿಕೊಂಡು ನೀನು ನಾಮ ಹಾಕ್ಕೊಂಡು ತಿರುಪತಿಗೆ ಹೋಗಿ ಬರ್ತಾ ಇದ್ಬಿಟ್ರೆ ಅದಲ್ವಲ್ಲ ಅಂತ, ಅದನ್ನು ಒಪ್ಪಿಲ್ಲ ಅಂತ, ಸಂಸ್ಕೃತಿ ಅದನ್ನು ಒಪ್ಪಿಲ್ಲ ಅಂತ. ಆ ವ್ಯಕ್ತಿಯನ್ನು ಅವನು ದೈವಭಕ್ತ ಅನ್ನೋ ವಿಷಯ ಒಪ್ಪತ್ತೆ ಅನ್ನೋದು ಸರಿ, ಆದರೆ ಆ ವ್ಯಕ್ತಿಯನ್ನೇನು ಒಪ್ಕೊಂಡಿಲ್ಲ ಅಂತ. ಹಾಗಾಗಿ ಅದು ಅಂಶ ಭಾಳ ಮುಖ್ಯ ಆಗತ್ತೆ.
ಹ್ಞೂ ಹ್ಞೂ ಇದು ಭಾಳ ಒಳ್ಳೆಯ ಪಾಯಿಂಟ್ ಇದೆ. ಯಾಕಂದರೆ ಕೆಲವೊಬ್ಬರು ದೈವ ಭಕ್ತರಿರ್ತಾರೆ, ಆದ್ರೆ ಒಳ್ಳೆ ವ್ಯಕ್ತಿಗಳಾಗಿರಲ್ಲ.
ಇಲ್ಲ, ಆಗಿರೋದಿಲ್ಲ ಆಗಿರೋದಿಲ್ಲ.
ಹಾಂ, ಅವ್ರು ಯಾರಿಗೂ ಹೆಲ್ಪ್ ಮಾಡಲ್ಲ, ಅವ್ರು ಭ್ರಷ್ಟಾಚಾರಿಗಳಾಗಿರ್ತಾರೆ, ಅವರು ನಿಮ್ಮ ಚಿಕ್ಕ ಮನಸ್ಸಿನವರಾಗಿರ್ತಾರೆ.
ಹ್ಞೂ ಹಾಂ,
ಆದರೆ ದೈವ ದೇ ದೇವರಲ್ಲಿ ಮಾತ್ರ ಭಕ್ತಿ ಇರುತ್ತೆ.
ಈ ಇದು ಇದು ಒಂದಾಯ್ತಲ್ಲ ಸರ್, ಯಾರಿಗೋ ಹೆಲ್ಪ್ ಮಾಡಲ್ಲ, ಸ್ವಾರ್ಥಿಯಾಗಿರ್ತಾನೆ ಅನ್ನೋದೊಂದು. ಇನ್ನೊಂದು, ಇನ್ನೊಬ್ಬರ ಬದುಕು ಹಾಳು ಮಾಡ್ತಾನೆ ಇರ್ತಾನಲ್ಲ ಅವನು, ಯಾವುದೇ ಥರದಲ್ಲಿ ಬದುಕು ಹಾಳು ಮಾಡ್ತಾ ಇರ್ತಾನೆ ಇನ್ನೊಬ್ಬರು
ಹೌದು ಹೌದು ಹೌದು. ಆಮೇಲೆ ದೈವ ಭಕ್ತಿ ಇಲ್ಲದೇ ಇರುವಂಥವ್ರು ಅಥವಾ ದೇವರ ಬಗ್ಗೆ ದೇವಸ್ಥಾನಕ್ಕೆ ಎಂದೂ ಹೋಗದೇ ಇರುವಂಥವ್ರು ಕೂಡ ಎಷ್ಟು ಒಳ್ಳೆ ಕೆಲಸಗಳು ಮಾಡೋದು ಕೂಡ ನೋಡಿದ್ದೀವಿ ನೋಡಿ, ತುಂಬ ಜನ ಆ ಥರದ ವ್ಯಕ್ತಿಗಳು.
ಮಾಡ್ತಾ ಇರ್ತಾರೆ, ತುಂಬ ಮಾಡ್ತಾ ಇರ್ತಾರೆ. ಹೌದು ಹೌದು ಹೌದು.
ಸೊ ಸೊ ಅದು ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ ಚೈತ್ರ ಅವರೇ. Thank you. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.